ಈಗ ಇದೀಗ ಕೊಪ್ಪಳ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದಲ್ಲಿ ಕೆಲವು ನಾಯಕರುಗಳಿಗೆ ಅಸಮಾಧಾನ ಎದ್ದಿದೆ ಅಂತಕ್ಕಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಗೊತ್ತಾಗ್ತಾ ಇದೆ. ಕೆಲವರು ನೀವು ಅನ್ಕೊಂಡಂಗೆ ಸಾಧಿಸ್ಬಿಟ್ರೆ ಅಂತ ಪೋಸ್ಟ್ಗಳನ್ನು ಹಾಕಿದ್ರೆ, ಇನ್ನು ಕೆಲವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ will come back ಅಂತ ಹಾಕ್ತಾ ಇದ್ದಾರೆ. ಕೆಲವೊಂದು ಹಂಗೆ ಟ್ರೋಲ್ಸ್ಗಳು ನಡೀತಾ ಇದೆ. ಇದರೆಲ್ಲದರ ಮಧ್ಯೆ ಒಂದು ಪ್ರಶ್ನೆ ಏನ್ ಮೂಡ್ತಾ ಇದೆ ಕೆಲವರಿಗೆ, ಎಸ್ಪೆಷಲಿ ಕಾರ್ಯಕರ್ತರಿಗೆ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಅಂತಂದ್ರೆ, ಅವಧಿ ಪೂರ್ಣನೆ ಜಿಲ್ಲಾ ಅಧ್ಯಕ್ಷ ಸ್ಥಾನ ಬದಲಾಯಿಸಿದ್ದು ಏಕೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದಲ್ಲಿ ಜಿಲ್ಲಾ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಿದ್ರು ನವೀನ್ ಕುಮಾರ್ ಗೊಳಗಣ್ಣನವರು, ಯುವ ಅಧ್ಯಕ್ಷರಾಗಿದ್ರು ಅವರು. ಸುಮಾರು ಕಡಿಮೆ ಅವಧಿಯಲ್ಲಿ ಸಂಘಟನೆ ಕಾರ್ಯವನ್ನ ನಿರ್ವಹಿಸಿದ್ರು ಅಂತ ಸೋಷಿಯಲ್ ಮೀಡಿಯಾ ವಲಯಗಳಿಂದ ಕೇಳಿ ಬರ್ತಾ ಇದೆ. ಯಲಬುರ್ಗಾ ವಿಧಾನಸಭಾ ಕ್ಷೇತ್ರಕ್ಕೆ ಲಾಸ್ಟ್ ಟೈಮ್ ಟಿಕೆಟ್ ಸಿಕ್ಕಿದ್ದಿಲ್ಲ ಇವರಿಗೆ, ಮಿಸ್ ಆಗಿತ್ತು. ಈ ಬಾರಿ ಸಿಗೋ ಚಾನ್ಸಸ್ ಇದೆ ಅಂತಲೂ ಹಾಕ್ತಾ ಇದ್ದಾರೆ. ಇತ್ತೀಚೆಗೆ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವರಿಗೆ ಹಲವು ಬಾರಿ ಮೆಗಾ ಫೈಟ್ ಕೊಟ್ಟಿರ್ತಕ್ಕಂಥವ್ರು ಅಂತಂದ್ರೆ ಬಸವರಾಜ್ ದಡೇಸ್ಕರ್ ಅವರು. ಕನಕಗಿರಿ ವಿಧಾನಸಭಾ ಕ್ಷೇತ್ರ ಎಸ್ ಸಿ ಮೀಸಲಾತಿ ಕ್ಷೇತ್ರ ಆಗಿರೋದ್ರಿಂದ ಅಲ್ಲಿ ಯಾವಾಗ್ಲೂ ತಂಗಡಗಿ ಅವರಿಗೆ ಮತ್ತು ದಡೇಸ್ಕರ್ ಅವರಿಗೆ ಫೈಟ್ ಇರೋದೇ ಯಾವಾಗ್ಲೂ. ಕೆಲವೊಂದ್ಸರಿ ವಿವಾದನ ಮೇಲೆಳ್ಕೊಂಡಿದ್ರು ದಡೇಸ್ಕರ್ ಅವರು. ಸದ್ಯಕ್ಕೆ ಕೊಪ್ಪಳ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಅಧ್ಯಕ್ಷರಾಗಿ, ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಅದರ ಜೊತೆಗೆ ಈ ಅಸಮಾಧಾನದ ಕುರಿತು ಏನು ಕೆಲವೊಂದು ಕಾಂಟ್ರವರ್ಸಿ ಎದ್ದಿದೆ ಭಾರತೀಯ ಜನತಾ ಪಕ್ಷದಲ್ಲಿ, ಅಸಮಾಧಾನ ಅನ್ನಬಹುದು ಅಥವಾ ಹೇಳ್ಬೋದು ರಾಜಕೀಯ ಅಂತಾನೆ ಹೇಳ್ಬೋದು. ಇವಾಗ ಒಬ್ಬರ ಮನಸ್ಸಲ್ಲಿ ಒಂದೊಂದು ರೀತಿ ಇರುತ್ತೆ, ನೇರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಾಗ ಗೊತ್ತಾಗುತ್ತೆ ಯಾಕೆ ಅಸಮಾಧಾನ ಆಗಿದೆ. ಮನೆ ಒಂದು ಮೂರು ಬಾಗಿಲು ಆಗ್ಬಿಡ್ತಾ ಭಾರತೀಯ ಜನತಾ ಪಕ್ಷ ಕೊಪ್ಪಳ ಜಿಲ್ಲೆಯದು. ಒಂದ್ಸರಿ ಕೇಳೋಣ. ಈ ಈ ಕುರಿತು ಮಾತನಾಡಲು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ನಗರ ಘಟಕದಲ್ಲಿರ್ತಕ್ಕಂಥವ್ರು ಮಹೇಶ್ ಅಂಗಡಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ.
ಸರ್.
ನಮಸ್ಕಾರ. ಹೇಗಿದೆ ಭಾರತೀಯ ಜನತಾ ಪಕ್ಷ ಕೊಪ್ಪಳ ಇವಾಗ ಸದ್ಯಕ್ಕೆ? ಇವರೇ
not better sir, ಪರವಾಗಿಲ್ಲ.
ನಾನು ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವರು ಪೋಸ್ಟ್ ನೋಡ್ತಾ ಇದ್ದೆ, ಅದ್ರ ಜೊತೆಗೆ ನಿಮ್ಮ ಪೋಸ್ಟ್ ಕೂಡ ನೋಡಿದೆ.
ಹೌದು ಹೌದು.
ನೂತನವಾಗಿ ಅಧ್ಯಕ್ಷರನ್ನ ಚೇಂಜ್ ಮಾಡಿದ್ದಕ್ಕೆ ಈ ಒಂದು ಅಸಮಾಧಾನ ಭುಗಿಲೆದ್ದಿದೆನಾ ಅಥವಾ ಅವಧಿ ಪೂರ್ಣವಾಗಿ ಅಧ್ಯಕ್ಷರನ್ನ ಬದಲಾಯಿಸಿದ್ರನ್ನ ಕಾರಣಕ್ಕೆನಾ? ಒಂದಕ್ಕೊಂದು ಗೊಂದಲ ಸೃಷ್ಟಿಸ್ತಾ ಇದೆ ಎಷ್ಟೋ ಜನ ಕಾರ್ಯಕರ್ತರಿಗೆ.
ಅಲ್ಲ, ಈಗ ಒಂದು ವರ್ಷ ಎಂ ಪಿ ಚುನಾವಣೆ ಇರೋ ಸಲುವಾಗಿ ಹಂಗಾಮಿಯಾಗಿ ಇಡೀ ದೇಶದಂತ ಅದು ಮುಂದೂಡಲಾಗಿತ್ತದು ಎಲ್ಲ ಮಂಡಲ ಮತ್ತು ನಗರ ಜಿಲ್ಲಾಧ್ಯಕ್ಷ ಮೋರ್ಚಾಗಳು.
ಹೌದು ಹೌದು
ಬಟ್ ಈಗ ಪ್ರೆಸೆಂಟ್ ಈಗಿನ ಜಿಲ್ಲಾಧ್ಯಕ್ಷರಾಗಿದ್ದಾರೆ, ಅದು ಮೂರು ವರ್ಷ ಅವಧಿ ಇದೆ ನಮ್ಮ ಪಾರ್ಟಿಯಲ್ಲಿ.
ಹೌದು
ತಾವೇನು ಅಸಮಾಧಾನ ಅಂದ್ರೆ ಈಗ ಆಲ್ರೆಡಿ ಜಿಲ್ಲಾಧ್ಯಕ್ಷರ ಆಗಿಬಿಟ್ಟಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸಿವಿ.
ಹೌದು ಸರ್. ಹೌದು.
ಬಟ್ ಕಳೆದ ಇಪ್ಪತ್ತೈದು ವರ್ಷದಿಂದ ಕೊಪ್ಪಳ ಜಿಲ್ಲೆಯಲ್ಲಿ ಆ, ಚುನಾವಣೆ ಗೆದ್ದವರು ಮತ್ತು ಸೋತವರು ಮಾತ್ರ ಜಿಲ್ಲಾಧ್ಯಕ್ಷರ ಆಗ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಸಂಘಟನೆ ಮಾಡುವಂತ ನಮ್ಮಂತ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ಜಿಲ್ಲಾಧ್ಯಕ್ಷ ಆಗ್ತಾ ಇಲ್ಲ.
ಹ್ಮ್
ಆ ಕಾರಣದಿಂದ ನಾವು ಈಗ ಸ್ವಲ್ಪ ಆ ಪಾರ್ಟಿ ಇಲ್ಲಿ ಸ್ವಲ್ಪ ಅರ್ಥ ಆಗಲಿ ಅನ್ನೋ ದೃಷ್ಟಿಯಿಂದ ಅದು ಪೋಸ್ಟ್ ಮಾಡಿದ್ದಂತೂ ಓಕೆ.
ಹ್ಮ್. ಒಂದು ಏನಂತಂದ್ರೆ ದಲಿತರಿಗೆ ಅವಕಾಶ ಬೇಕು ಅಂತಕ್ಕಂಥ ಒಂದು ಬೇಡಿಕೆ ಬಹುದಿನಗಳಿಂದ ಇತ್ತು. ಸೊ ಅದು ಈಗ ಈಡೇರಿದೆ ಅನ್ನೋದನ್ನ ಒಂದು ಒಪ್ಕೊಳ್ಳೋಣ.
ಓಕೆ, ಈಗ okay
ಎರಡನೇದೇನಂತಂದ್ರೆ ಅಂಗಡಿ ಅವ್ರೆ, ಎರಡನೇದೇನಂತಂದ್ರೆ ನೀವ್ ಹೇಳಿದ್ರೆ ನಿಷ್ಠಾವಂತ ಕಾರ್ಯಕರ್ತರಿಗೆ ಇಂತಿಂತ ಸ್ಥಾನಗಳು ಸಿಗ್ತಾ ಇಲ್ಲ, ಒಂದು ಎಂ ಎಲ್ ಎ ಗೆದ್ದವರು ಇಲ್ಲ ಎಂ ಎಲ್ ಎ ಸೋತವರು ಅಧ್ಯಕ್ಷ ಆಗ್ತಾ ಇದ್ರೆ ನಮ್ಗತಿ ಏನು ಅಂತ ನಿಮ್ಮ ಪ್ರಶ್ನೆ ಅಲ್ವಾ?
exactly right sir. ಈಗ ನೋಡಿ, ಈಗ ನಾವು ನೋಡಿ ಕೊಪ್ಪಳ ಜಿಲ್ಲೆಯಲ್ಲಿ ಸುಮಾರು ಒಂದು ಮುನ್ನೂರು ಸಮುದಾಯಗಳು ಇದ್ದಾವೆ.
ಹೌದೌದು.
ಅದರಲ್ಲಿ ಬಿಜೆಪಿ ಕೆಲವು ಸಮುದಾಯ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸಂಘಟನೆ ಮಾಡೋರು, ಮೂಲ ಪಾರ್ಟಿಯಿಂದ ಬಂದವರು, ಸಕ್ರಿಯ ಕಾರ್ಯಕರ್ತರಾಗಿ ಪ್ರಾಮಾಣಿಕವಾಗಿ ದುಡಿದಂತ ಕಾರ್ಯಕರ್ತರು ಮಾಡಿದ್ರೆ ಸಂಘಟನೆ ಒಂದು ಬೇರೆ, ರಾಜಕಾರಣ ಚುನಾವಣೆ ಬೇರೆ.
ಹ್ಮ್ ಹೌದೌದು ಸರ್.
ಚುನಾವಣೆ ಮಾಡೋರು ಸಂಘಟನೆ ಬಂದ್ರೆ ಚುನಾವಣೆ ಕೆಟ್ಟು ಹೋಗುತ್ತೆ, ಅಥವಾ ಸಂಘಟನೆ ಚುನಾವಣೆ ಹೋದ್ರೆ ಸಂಘಟನೆ ಕೆಡುತ್ತೆ.
ಹ್ಮ್ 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 ಓಕೆ.
ಎರಡು ಕೆಟ್ಟು ಹೋದ್ರೆ ಕಾಂಗ್ರೆಸ್ಗೆ ಲಾಭ ಆಗುತ್ತೆ. ಈಗ ಏನಾಗೈತೆ ಅಂದ್ರೆ ತಮ್ಮ ಕ್ಷೇತ್ರ ಬಿಟ್ಟು ಐದು ಜಿಲ್ಲಾದಲ್ಲಿ ಅಡ್ಡಾಡ್ಬೇಕಾದ್ರೆ ಅಲ್ಲಿ ಇರ್ತಡೆ ಹೋಗ್ಬಿಡುತ್ತದು, ಎದುರಾಳಿ ಈಜೆ ಆಗುತ್ತೆ.
ಎಲ್ಲೋ ಸರ್. ಹ್ಮ್ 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 ಹ್ಮ್
ಸಂಘಟನೆ ಮಾಡಿದ್ರೆ ಸಂಘಟನೆ ಮಾಡಬೇಕು, ಚುನಾವಣೆ ಮಾಡಿದ್ರೆ ಚುನಾವಣೆ ಮಾಡಿಸ್ಬೇಕು. ಇದು ನಮ್ಮ ಮೂಲ ಉದ್ದೇಶ. ನೋಡ್ರಿ, ತಾವೇನು ಸಮುದಾಯ ಹೇಳಿದ್ರಲ್ಲ, ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಮಾಡ್ಲೇಬೇಕು, ಅದು ಎರಡೇ ಮಾತಿಲ್ಲ. ನಮ್ಮ ಗುಲ್ಬರ್ಗದಲ್ಲಿ ಅವಶ್ಯಕತೆ ಇದೆ, ಬೀದರ್ಲ್ಲಿ ಅವಶ್ಯಕತೆ ಇದೆ.
ಹ್ಮ್ ಹ್ಮ್ ಹ್ಮ್
ತಾವೇನು ಸಮುದಾಯ ಹಿಂದುಳಿದ ವರ್ಗದ ಖಂಡಿತ ಮಾಡಬೇಕು. ಆ ಪ್ಲೇಸ್ ನಲ್ಲಿ ಬಹಳಷ್ಟು ಬಿಜೆಪಿ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆದ್ರೆ ಕೆಲವೊಂದು ನಿರ್ದಿಷ್ಟ ಜಿಲ್ಲೆಗಳಲ್ಲಿ ಮಾಡೋದು ಸರಿ ಇಲ್ಲ ಅಂತ ನಮ್ದು ಇದು ಹೇಳುದು.
ಹ್ಮ್
ಅವಶ್ಯಕತೆ ಇದ್ರೆ ಮಾಡಲೇಬೇಕು, ಸಮಾನತೆ ಇರ್ಲೇಬೇಕು. ಬಟ್ ಜನ, ಹೊರಗಿನ ಜನ, ಹೊರಗಿನ ಕಾರ್ಯಕರ್ತರು, ಹೊರಗಿನ ಮತದಾರ ಯಾವ ರೀತಿ ಸ್ವೀಕಾರ ಮಾಡ್ತಾರಲ್ಲ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಪಾರ್ಟಿ.
ಹ್ಮ್ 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 ಹ್ಮ್. ಸರ್, ಇದು ಸುಮಾರು ಎರಡು ಸಾರಿ ಎರಡು ಟರ್ಮಿನಲ್ ಟರ್ಮಿನಲ್ ಎಲೆಕ್ಷನ್ಸ್ ಏನು ಆದವು, ಮೋದಿ ಹೆಸರಿಂದಾನೇ ಗೆದ್ದಂತವ್ರು ಸಾಕಷ್ಟು ಜನ ಇಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ಅನ್ಕೊಳ್ಳೋಣ.
ಓಕೆ
ಇತ್ತೀಚೆಗೆ ಕೆಲವು ಹಿರಿಯ ನಾಯಕರು ಪಕ್ಷವನ್ನ ತೊರೆದು ಬೇರೆ ಪಕ್ಷಕ್ಕೆ ಹೋದ ನಂತರ ಭಾರತೀಯ ಜನತಾ ಪಕ್ಷ ಅಂತಕ್ಕಂಥದ್ದು ಕೊಪ್ಪಳದಲ್ಲಿ ಯಾಕೆ ಬಲಿಷ್ಠತೆ ಕಳ್ಕೊಂಡ್ಬಿಡ್ತು?
ಸರ್, ನೋಡ್ರಿ, ಇದು ಜಿಲ್ಲಾ ಕೇಂದ್ರ. ಇಲ್ಲಿ ಜಿಲ್ಲಾ ಕೇಂದ್ರಕ್ಕೆ ಜವಾಬ್ದಾರಿ ಕೊಡಬೇಕು ರಾಜ್ಯದವರು.
ಹೌದು. ಓಕೆ ಓಕೆ
ತಾವೇನು ಉತ್ತರ ಕೊಟ್ಟಿಲ್ಲ. ಈಗ ಜಿಲ್ಲಾಧ್ಯಕ್ಷ ಸ್ಥಳೀಯವಾಗಿ ಆಗಿದ್ರೆ ಬಲಿಷ್ಠ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ನಾವು ಲೋಕಸಭಾ ಚುನಾವಣೆ ಕಡಿಮೆಯಿಂದ ಆರು ಆರೂವರೆ ಸಾವಿರ ಲೀಡ್ ಕೊಟ್ಟಿದ್ವಿ.
ಹಾ ಹಾ
ಬೇರೆ ಜಿಲ್ಲಾದಲ್ಲಿ ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು ಸಾವಿರ ಲೀಡ್ ಕೊಟ್ಟಿದ್ದಾರೆ.
ಓಕೆ ಓಕೆ
ನಮ್ಮಲ್ಲಿ ಯಾರು ಲೀಡರ್, ಓನ್ಲಿ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಜಿಲ್ಲಾ ಕೇಂದ್ರ ಆಯ್ತು, ಹದಿನೈದು ವರ್ಷ ಆಯ್ತು, ಇನ್ನೂವರೆಗೆ ಜಿಲ್ಲಾಧ್ಯಕ್ಷರು ಕೊಪ್ಪಳದಲ್ಲಿ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ದುರ್ದೈವ ನಮಗೆ. ತಾವೇನ್ ಹೇಳ್ತಿರಲ್ಲ, ಅಲ್ಲಿ ಪ್ರಾಮಾಣಿಕವಾದಂತಹ ಕಾರ್ಯಕರ್ತರು ಅಧ್ಯಕ್ಷರಾಗ್ತಾ ಇಲ್ಲ.
ಹ್ಮ್ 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 ಹಾ ಹಾ ಸರ್.
ಚುನಾವಣಾ ಪ್ರತಿನಿಧಿಗಳು ಆದಾಗ ಆಟೋಮೆಟಿಕ್ ತಾವೇನ್ ಹೇಳಿದ್ರಲ್ಲ ಅದು ಸಹಜ ರೀತಿಯಲ್ಲಿ ಆಗುವಂತ ಕ್ರಿಯೆ ಅದು.
ಹ್ಮ್ ಹ್ಮ್. ಈ ತರ ಮಾಡ್ತಾ ಹೋದಂಗೆಲ್ಲ ಅಸ್ತಿತ್ವವನ್ನು ಕಳ್ಕೊಂಡ್ ಬಿಡುತ್ತೆ ಅಲ್ಲ ಈ ಪಕ್ಷ ಕೊಪ್ಪಳ ಜಿಲ್ಲೆಯಲ್ಲಿ ಅಂತ ಯಾಕೋ ಅನಿಸಿಕೆ ಜನರದ್ದು.
ಸರ್ ನಾವು ಅದನ್ನೇ ಹೌದು ಸರ್, ಹೌದು ಸರ್. ಈಗ ನೋಡ್ರಿ, ಈಗ ಸಂಘಟನೆ ಮಾಡುವಂತ ವ್ಯಕ್ತಿಗೆ ತನ್ನ ಆದ ಗುರಿ ಇರುತ್ತ, ಎಲ್ಲರೂ ಗೆಲ್ಸಂಬರ್ಬೇಕಂತ ಪಣ ತೊಟ್ಟಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಯಾವ ಸಮುದಾಯ, ಯಾವ ವರ್ಗ, ಯಾವ ಬೂತು, ಯಾವ ನಾಯಕರ ಒಡನಾಟ ಬಹಳ ಇರ್ತದೆ.
ಹ್ಮ್ ಹ್ಮ್
ಆ ಕಾರಣಕ್ಕೆ ಸಂಘಟನೆ ಸಂಘಟನೆ ಬಿಡಬೇಕು. ಈ ಚುನಾವಣೆ ಮಾಡ ಬಂದು ಸಂಘಟನೆ ಮಾಡಿದ್ರ ಬಾ ಅಲ್ಲಿ ವ್ಯತ್ಯಾಸ ಬಹಳ ಆಗುತ್ತದೆ.
ಹೌದು ಸರ್, ಎಕ್ಸಾಕ್ಟ್ಲಿ ರೈಟ್.
ಅಂದ್ರೆ ಆ ವ್ಯತ್ಯಾಸ ಮುಖಾಂತರ ಅವರಿಗೆ ಲಾಭ.
ಹೌದು.
ನಾವು ಸಂಘಟನೆ ಯಾರು ಎಂ ಎಲ್ ಎ ಎಂ P ಆಗೋದಿಲ್ಲ, ಅವರೇ ಆಗ್ಬೇಕಲ್ಲ, ಅವ್ರಿಗೆ ಲಾಭ ಆಗದನ್ನ ಈಗ ಮತ್ತೆ ಮೈನಸ್ ಆಗೋ ಸಾಧ್ಯತೆ ಇದೆ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಜಿಲ್ಲಾದಲ್ಲಿ ಐದಕ್ಕೆ ಐದು ಯಾಕೆ ಗೆಲ್ತಾ ಇಲ್ಲ, ಯಾಕೆ ಇದು ಇದು ಒಂದು ಕಾರಣ ಅದು.
ಒಂದಾಗೆ ಇವರು ಯುವ ನಾಯಕರೇನಾಗಿದ್ರು ನವೀನ್ ಕುಮಾರ್ ಗುಳಗಣ್ಣ ಅವರು ಅಧ್ಯಕ್ಷರಾಗಿದ್ರು.
ಓಕೆ
ಅವಧಿ ಪೂರ್ಣವಾಗಿ ಆಕ್ಚುಲಿ ಅವ್ರು ಮುಗಿಸ್ಕೊಡ್ಲಿಲ್ಲ. ಸೊ ಅರ್ಧದಲ್ಲಿ ಯಾಕೆ ಹಿಂಪಡೆದ್ರು?
ಸರ್, ನೋಡ್ರಿ, ಈಗ ಇದು ರಾಷ್ಟ್ರೀಯ ಭಾರತ ದೇಶದಲ್ಲಿರುವಂತ ಪ್ರಕ್ರಿಯೆ, ಕೇವಲ ನವೀನ್ ಕುಮಾರ್ ಒಂದೇ ಮಾತಲ್ಲ, ಅವರು ತಮ್ಮ ಸಾಮರ್ಥ್ಯ ಸಹಿತ ಸಂಘಟನೆ ಮಾಡಿದ್ದಾರೆ ಸ್ವಲ್ಪ ಅವಧಿಯಲ್ಲಿ.
ಹೌದು ಸರ್. ಹ್ಮ್ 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 ಹ್ಮ್
ನಾವು ಅದನ್ನ ಸ್ವಾಗತ ಕೋರ್ಬೇಕು. ಕೆಲವೊಬ್ಬರು ಅವರ ಶಕ್ತಿ ಮೀರಿ ಮಾಡ್ತಾರೆ, ಕೆಲವೊಬ್ಬರು ಸಾಮರ್ಥ್ಯ ತಕ್ಕಂತೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಹೇಳ್ತಾ ಇರೋದು ಕಾಂಗ್ರೆಸ್ ವಿರುದ್ಧ ಎದುರಾಗಿ ಮಾತನಾಡುವಂತ ಅಧ್ಯಕ್ಷರು ಮಾಡ್ರಿ ಅಂತ ಹೇಳಿದ್ವಿ.
ಹ್ಮ್ ಹ್ಮ್ ಹ್ಮ್
ಇಟ್ನಾಳರ ವಿರುದ್ಧ ಪ್ರತಿಭಟನೆ ಮಾಡುವಂತರ ಮಾಡ್ರಿ, ಮರಳು ಮಾಫಿಯ ವಿರುದ್ಧ ಹೋರಾಟ ಮಾಡುವಂತರ ಮಾಡ್ರಿ, ನಮ್ಮ ಬಿಜೆಪಿ ನಗರಸಭಾ ಸದಸ್ಯರ ಅನುದಾನ ಕೊಡುತ್ತಿಲ್ಲ, ಆ ಶಾಸಕರ ಮನೆ ಮನೆ ಮುಂದೆ ಪ್ರತಿಭಟನೆ ಅಂತ ನಾಯಕರು ಮಾಡಂತ ಹೇಳ್ತಾ ಇದ್ದೀವಿ ನಾವು.
ಹ್ಮ್ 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 ಹ್ಮ್.
ಸುಮ್ನೆ ಮೇಲ್ನೋಟಕ್ಕೆ ಇಲ್ಲೇ ಎಲ್ಲೇ ಸರ್ಕಾರ ಕುಂತು ಸ್ಟ್ರೈಕ್ ಮಾಡಿದ್ರೆ ಸಂಘಟನೆ ಆಗೋದಿಲ್ಲ, ಜನ ಮೆಚ್ಚೋದಿಲ್ಲ, ಮತದಾರರು ಮೆಚ್ಚೋದಿಲ್ಲ. ಆ ಕಾರಣಕ್ಕೆ
ಅಸಮಾಧಾನ ಅಸಮಾಧಾನ ಆಗ್ತಾ ಆಗ್ತಾನೆ ಎಷ್ಟೊಂದು ಹಿರಿಯ ನಾಯಕರುಗಳು ಇವತ್ತು ಹಿಂದುಳಿದು ಬಿಟ್ಟಿದ್ದಾರೆ ಸರ್ ಭಾರತೀಯ ಜನತಾ ಪಕ್ಷ ಕೊಪ್ಪಳದಲ್ಲಿ.
ಸರ್, ಇದು ಮಾತ್ರ ನಾನು ಅಲ್ಲಿಗಳಿಗೆ ಸಾಧ್ಯ ಇಲ್ಲ, ತಾವ್ ಹೇಳಿದ್ದು ಸತ್ಯ.
ಹ್ಮ್ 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 ಹ್ಮ್
ಬಟ್ ಎಲ್ಲ ವಿಶ್ವಾಸಕ್ಕೆ ತಗೊಂಡ ಮಾಡಬೇಕು.
ಹ್ಮ್ ಹ್ಮ್
ಕೇವಲ ನಾಟಕೀಯವಾಗಿ ಬೆಳವಣಿಗೆ ವಿಶ್ವಾಸಕ್ಕೆ ತಗೊಂಡ್ರೆ ಅಲ್ಲದು, ಮನಸ್ಸಿನಲ್ಲಿರ್ಬೇಕು. ಪಾರ್ಟಿ ಸಿದ್ಧಾಂತ ಅಡಿಯಲ್ಲಿ ನಾವು ವಿಶ್ವಾಸಕ್ಕೆ ತಗೊಂಡ ಮಾತ್ರ ಸಂಘಟನೆ ಮುಖಾಂತರ ರಾಜಕಾರಣ ಗೆಲ್ಲುವ ಸಾಧ್ಯತೆ ಬಹಳ ಇದೆ.
ಹ್ಮ್ ಹ್ಮ್. ಈಗ ಯಾವ್ದೋ ಕಾಂಗ್ರೆಸ್ ಕಾರ್ಯಕರ್ತ ಒಬ್ಬನಿಗೆ ಏನೋ ಸಮಸ್ಯೆ ಆಗಿದೆ ಅನ್ಕೊಳ್ರಿ, ಒಂದು ಪೊಲೀಸ್ ಕಾನೂನು ಅಡಿಯಲ್ಲಿ ಏನೋ ಒಂದು ಒಂದು ಸಮಸ್ಯೆ ಬಂತ ಅನ್ಕೊಡ್ರಿ, ಅವರು ಎಂ ಎಲ್ ಎ ಅವ್ರಿಗೆ ಫೋನ್ ಮಾಡ್ಬೋದು, ಸಂಸದರಿಗೆ ಫೋನ್ ಮಾಡ್ಬೋದು.
ಹೌದು ಹೌದು
ಇನ್ನಿತ ಎಷ್ಟೋ ಜನ ಯುವ ನಾಯಕರುಗಳಿದ್ದಾರೆ ಕಾಂಗ್ರೆಸ್ನಲ್ಲಿ.
ಹೌದು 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 ಹೌದು
ಬಿಜೆಪಿಯಲ್ಲಿ ಯಾರೋ ಒಬ್ಬ ಕಾರ್ಯಕರ್ತನಿಗೆ ಸಮಸ್ಯೆ ಆದ್ರೆ ಯಾರಿಗ್ ಫೋನ್ ಮಾಡಿ ಸಮಸ್ಯೆನ ಹೇಳ್ಕೋಬೇಕು ಅಂಗಡಿಯವರೇ?
ಸರ್, ಈ ಘಟನೆ ಬಗ್ಗೆ ಈಗ ನಾವು ಮಾತಾಡಿದ್ರಾಗ ಡಾಕ್ಟರ್ ಬಸವರಾಜ್ ಅವರು ನನ್ಗೆ ಹೇಳ್ರಿ ನಾ ಮಾತಾಡ್ತೀನಿ ಅಂದಿದ್ದಾರೆ, ಹೇಮಲತಾ ನಾಯಕರು ಮಾತಾಡ್ತೀನಿ ಅಂದರೆ, ಸ್ಥಳೀಯ ನಾಯಕರಾದಂತ ನಮ್ಮ ಮಹಾಂತೇಶ್ ಮೈನೇಳಿ ಅವರು ಮಾತಾಡಿದ್ದಾರೆ.
ಹ್ಮ್ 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 ಹ್ಮ್
ನಾವು ಕೆಲವೊಂದ್ಸಲ ನಮ್ಮ ಆತ್ಮೀಯತೆ ಪೊಲೀಸರಿಂದ ನಾವು ಕೆಲವೊಂದು ಕಾರ್ಯಕರ್ತರಿಗೆ ನಾವು ಅನುಕೂಲ ಮಾಡಿಕೊಟ್ಟಿವಿ. ಅದು ತಾವು ಹೇಳಿದಂಗೆ ಕಾಂಗ್ರೆಸ್ ಮತ್ತು ಬಿಜೆಪಿಗೆ ಬಹಳ ಡಿಫ್ರೆಂಟ್ ಇದೆ.
ಹ್ಮ್ ಹ್ಮ್
ಅವ್ರು ಹೇಳಿದ ತಕ್ಷಣ ಆಗುತ್ತೆ, ನಾವು ಹೇಳಿದ್ದು ಯಾವ್ದು ತಕ್ಷಣ ಆಗುವುದಿಲ್ಲ.
ಹಾ ಸರ್. ಹ್ಮ್ ಹ್ಮ್ ಹ್ಮ್.
ಇದು ಅವರ ಸರ್ಕಾರ ಇದೆ, ಅವರು ನಡೆಸ್ಕೊಳ್ಳುವ ರೀತಿ, ಅವ್ರ ರಾಜಕಾರಣ ಮಾಡುವಂತ ಹಿರಿಯ ಅನುಭವ ಮುಖಾಂತರ ಅವ್ರು ನಡೆಸ್ತಾ ಇದ್ದಾರೆ.
ಒಂದು ಅವ್ರು ನೋಡಿ ಕಲಿಬೇಕಾಗಿದ್ ಬಹಳ ಇದೆ, ಏನಂತೀರ ಅಂಗಡಿ ಅವ್ರೆ?
ಇದೆ ಸರ್, ಅವ್ರದ್ದೊಂದು ಪಾರ್ಟಿ ಸಿದ್ಧಾಂತ ಬೇರೆ, ನಮ್ ಪಾರ್ಟಿ ಸಿದ್ಧಾಂತ ಬೇರೆ.
ನಿಜವಾಗ್ಲು. ಹಾ ಹಾ.
ನಾವು ಅದನ್ನೇ ಹೇಳಿದ್ದು, ಬಲಿಷ್ಠ ಸಂಘಟನೆಗಾರ ಸಿಕ್ಕರೆ ಅವ ಎಲ್ಲವನ್ನ ಸಮರ್ಥನೆ ಮಾಡುವಂತ ಶಕ್ತಿ ಅವನಲ್ಲಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಸರ್, ಬಲಿಷ್ಠ ಸಂಘಟನೆ ಮಾಡೋರು ರಾಜಕೀಯ ಹೊರತಾಗಿರ್ಬೇಕು. ನಾನು ಎಂ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು, ಮನಸ್ಸನ್ನೆಲ್ಲ ತೆಗೆದು ಹಾಕಿದ್ರೆ ಮಾತ್ರ ಸಂಘಟನೆಗೆ ಶಕ್ತಿ ಬರುತ್ತೆ.
ಹ್ಮ್.
ತಾವು ಹೇಳ್ದಂಗೆ ನಾವು ಎಲ್ಲರನ್ನೂ ಎದುರಾಕಿರಂತೆ ಶಕ್ತಿನೂ ಬರುತ್ತೆ.
ತಳಮಟ್ಟದಿಂದ ಅತ್ಯಂತ ಶ್ರೇಯಸ್ಸನ್ನ ಕೊಡ್ತಕ್ಕಂಥ ರಾಜಕಾರಣ ಮಾಡಿದಂದ್ರೆ ಭಾರತೀಯ ಜನತಾ ಪಕ್ಷ.
ಹೌದು
ಇವತ್ತು ಡಿಜಿಟಲೈಸ್ ಅಂತಕ್ಕಂಥದ್ದು ಜಾರಿಗೆ ಬಂದ ನಂತರ ಎಷ್ಟೋ ಜನ ಯುವಕ ಫಾಲೋವರ್ಸ್ ಕ್ರಿಯೇಟ್ ಆಗಿರೋದು ಭಾರತೀಯ ಜನತಾ ಪಕ್ಷಕ್ಕೆ ತಮ್ಗೆ ಗೊತ್ತಿದೆ.
ಗೊತ್ತಿದೆ ಗೊತ್ತಿದೆ ಸರ್.
ಯಾಕೆ ಇಷ್ಟೊಂದು ಕ್ಷೀಣಿಸ್ಬಿಡ್ತು ಸಮೂಹ?
ಸಮೂಹ ನೋಡ್ರಿ, ಕೆಲವೊಂದು ರಾಜ್ಯದಲ್ಲಿ ಘಟನೆಗಳು, ನಮ್ಮ ಹಿಂದಿನ ಸರ್ಕಾರದಲ್ಲಿ ಕಾನೂನಾತ್ಮಕ ಹೋರಾಟಗಳು ಬಹಳಷ್ಟು ಸ್ವಲ್ಪ ಜನರಿಗೆ ಬೇಸರ ಆಗೈತೆ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂತ ಕಾಂಗ್ರೆಸ್ ಅನ್ನು ಸುಳ್ಳು ಫಾರ್ಟಿ ಪರ್ಸೆಂಟ್ ಈ ರೀತಿಯಿಂದ ಅದು ಸ್ವಲ್ಪ ಎಲ್ಲೋ ಕಡೆ ಒಂದು ಕಡೆ ಅದೇ ಅದೇ ಹೇಳ್ತೀನಲ್ಲ, ಆಡಳಿತ ನಾವು ಕಾನೂನಾತ್ಮಕ ಆಡಳಿತ ವಿರುದ್ಧ ಕಠಿಣವಾದ ಕ್ರಮ ತೆಗೆದುಕೊಳ್ಳ ಅದು ಒಂದು ಕೂಡ.
ಅಪಪ್ರಚಾರ ತೆಗೆದುಕೊಂಡು ಹೋಗ್ಬಿಡ್ತು. ಹ್ಮ್ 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 ಹ್ಮ್
ಆನಂತರ ಸುಳ್ಳು ಆರೋಪಗಳಿಗೆ ನಾವು ಪ್ರಬಲವಾಗಿ ವಿರೋಧಿಸಲಿಲ್ಲ.
ಹೌದೌದು.
ಆನಂತರ ಕೆಲವೊಂದು ನಾವು ಮೀಸಲಾತಿ ನಮ್ಮ ಮೊದಲೇ ತರಬೇಕಿತ್ತು, ಒಂದೂವರೆ ಎರಡು ವರ್ಷ ಮುಂಚೆಗೆ ಎದೆ ಮೇಲೆ ಇದ್ದಿದ್ದು ಅದೊಂದು ಕೂಡ.
ಹೌದು ಹೌದು ಹೌದು. ಹ್ಮ್
ಆನಂತರ ನಮ್ದು ಏನ ಚುನಾವಣೆ ಘೋಷಣೆ ಇದೆ, ಅದು ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ತಪ್ಪಲಿಲ್ಲ.
ಹ್ಮ್ ಹ್ಮ್
ಆ ರೀತಿ ಆದಂತ ನಾವು ಕೆಲವು ಕಡೆ ಬಹಳಷ್ಟು ಕಡೆ ಸೋತಿದ್ವಿ. ಅದ್ರಿಗೆ ಯಾರು ಮಾತು
ಬಹುತೇಕ ಏನಂತಂದ್ರೆ ಸರ್, ಎಲೆಕ್ಷನ್ ಚುನಾವಣೆ ಸಮೀಪ ಇದ್ದಂತ ಸಂದರ್ಭದಲ್ಲಿ ಟಿಕೆಟ್ ಅನೌನ್ಸ್ ಮಾಡಿ ಮಾಡಿನೇ ರಿಸಲ್ಟ್ ಕಳ್ಕೊಂಡಿರೋದು ಈ ಮಟ್ಟದಲ್ಲಿ ಹೇಳ್ಬೇಕಂದ್ರೆ ಅಲ್ವಾ?
ಇಲ್ಲ, ಕೆಲವೊಂದು ಇಲ್ಲ ಕೆಲವೊಂದ್ ಕಡೆ ಟಿಕೆಟ್ ಬಿಫೋರ್ ಆಫ್ಟರ್ ಎರಡು ಆಗಿದೆ.
ಹ್ಮ್ ಹ್ಮ್
ಬಟ್ ಅಲ್ಲಿ ಕೂಡ ನಾವು ಸೋತಿದ್ದೇವೆ, ಇಲ್ಲ ಅಂತ ಹೇಳೋದಿಲ್ಲ.
ಹ್ಮ್ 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 ಹೌದಾ?
ಬಟ್ ಅದು ಸೋಲೆ ಕಾರಣ ಹೇಳ್ತೀನಲ್ಲ, ಎಲ್ಲ ಬೇಕದು. ಸಂಘಟನೆಗಾರರು ಜವಾಬ್ದಾರಿ, ಅಪೋಸಿಟ್ ವಿರುದ್ಧ ಅವ್ರ ಕುತಂತ್ರವೂ ಜವಾಬ್ದಾರಿ ಎಲ್ಲವೂ ಇರುತ್ತೆ. ಬರೀ ಸೋಲಿನ ಒಂದೇ ಅಲ್ಲ, ಸಾವಿರಾರು ಪ್ರಕರಣಗಳು ಇರುತ್ತವೆ.
ಹ್ಮ್ ಹ್ಮ್ ಎಸ್ ಎಸ್ ಸೊ ಒಟ್ಟಾರೆ ಏನೇ ಇರ್ಲಿ, ನೂತನ ಅಧ್ಯಕ್ಷರಿಗೆ ನಾವು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಏ ನಾವು ಶುಭಾಶಯಗಳು, ತಮಗೂ ಶುಭಾಶಯಗಳು, ಒಳ್ಳೇದಾಗ್ಲಿ.
ಧನ್ಯವಾದಗಳು ಸರ್, ಭಾರತ್ ಒನ್ Koppal news ಜೊತೆ ಮಾತಾಡಿದ್ದಕ್ಕೆ.
Thank you.
ಕೇಳಿದ್ರಲ್ಲ, ಇಷ್ಟೊತ್ತು ಒಬ್ಬ ಕಾರ್ಯಕರ್ತ ಮಟ್ಟದಲ್ಲಿ ಬಂದಿರತಕ್ಕಂಥವರು ತಮ್ಮ ಅನಿಸಿಕೆಗಳನ್ನ, ತಮ್ಮ ದುಃಖಗಳನ್ನ ಹೊರಗೆ ಹಾಕಿದ್ರು. ಭಾರತೀಯ ಜನತಾ ಪಕ್ಷ ಅನ್ನುವ ಒಂದು ಸಮುದ್ರದಲ್ಲಿ ಎಲ್ಲೋ ಒಂದ್ ಕಡೆ ಅಸಮಾಧಾನ ಹೊರ ಹಾಕ್ತಾ ಹಾಕ್ತಾ ಬಂದಂತೆಲ್ಲ ಯುವ ಸಮೂಹ ಮತ್ತು ಅಲ್ಲಿ ರಾಜಕೀಯ ಮಾಡ್ತಕ್ಕಂಥ ನಾಯಕರುಗಳ ಸಂಖ್ಯೆ ವಿರಳ ಆಗ್ತಾ ಹೋದಂತೆಲ್ಲ ಅಸ್ತಿತ್ವವನ್ನು ಕಳ್ಕೊಂಡು ಬರುತ್ತೆ ಅಂತಕ್ಕಂಥ ಒಂದು ದುಗುಡ ಎಷ್ಟೋ ಜನ ಕಾರ್ಯಕರ್ತರಿಗಿದೆ. ಇವತ್ತು ನೋಡ್ತಾ ಇದೀವಿ ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ಜನ ಅಸಮಾಧಾನವನ್ನು ಹೊರ ಹಾಕ್ತಾ ಇದ್ದಾರೆ. ಸದಾ ಸುದ್ದಿಗಾಗಿ ನೋಡ್ತಾ ಇರಿ ಭಾರತ್ ಒನ್ ಕೊಪ್ಪಳ ನ್ಯೂಸ್. ನಾನು ಮಂಜುನಾಥ್ ತೋಟಿಗೆ.